ಸರ್ಕಾರಿ ಸಾರಿಗೆ ಬಸ್ ತೊರೆದು ಖಾಸಗಿ ಬಸ್ನಲ್ಲಿ ಪ್ರಯಾಣ ಮಾಡಿದ ಪ್ರಯಾಣಿಕರು. ಸರ್ಕಾರಿ ಬಸ್ ಸಮಸ್ಯೆಗೆ ಬೇಸತ್ತ ಪ್ರಯಾಣಿಕರು ಸಾರಿಗೆ ಇಲಾಖೆ ವಿರುದ್ಧ ಆಕ್ರೋಶ. ಸರ್ಕಾರಿ ಸಾರಿಗೆ ಬಸ್ ನಿರಂತರ ಸಮಸ್ಯೆಗೆ ಬೇಸತ್ತ ಪ್ರಯಾಣಿಕರು ಸೋಮವಾರ ಬೆಳಿಗ್ಗೆ ಬೆಂಗಳೂರಿಗೆ ಹೋಗ್ತಾ ಇದ್ದ ಬಸ್ ತಡೆದು ಸಾರಿಗೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಈ ದೃಶ್ಯ ಕೊರಟಗೆರೆ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದ ಬಸ್ ನಿಲ್ದಾಣದಲ್ಲಿ ಕಂಡುಬಂದಿದೆ. ಗೃಹ ಸಚಿವರ ಕ್ಷೇತ್ರದಲ್ಲಿಯೇ ಬಸ್ಗಾಗಿ ಪರದಾಡುವಂತಹ ಅನಿವಾರ್ಯತೆ ಎದುರಾಗಿದೆ. ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬೆಳಗ್ಗೆ 4ರಿಂದಲೂ ಕಾಯ್ತಿದ್ದೇವೆ. ಗೌರ್ಮೆಂಟ್ ಬಸ್ ಬಂದರೂ ನಿಲ್ಲಿಸಲ್ಲ. ಕೆಲವು ಬಸ್ಗಳು ಪಟ್ಟಣದ ಒಳಗೆ ಬರದೆ ಬೈಪಾಸ್ ಮೂಲಕ ಹೋಗ್ತಾ ಇದೆ. ಇದು ಕೇವಲ ಒಂದು ದಿನದ ಸಮಸ್ಯೆಯಲ್ಲ, ಪ್ರತಿನಿತ್ಯದ ಸಮಸ್ಯೆ ಅಂತ ಪ್ರಯಾಣಿಕರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಬಸ್ ತಡೆದು ಆಕ್ರೋಶ ಹೊರಹಾಕ್ತಾ ಇರುವ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ Koratagere police Tata sub inspector Tirthesh ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪ್ರಯಾಣಿಕರ ಸಮಸ್ಯೆಯನ್ನ ಆಲಿಸಿ ತುಮಕೂರು ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಕರೆ ಮಾಡಿ ಸಮಸ್ಯೆ ಆದಷ್ಟು ಬೇಗ ಸರಿಪಡಿಸುವಂತೆ ತಿಳಿಸಿದ್ರು. ಪ್ರಯಾಣಿಕರ ಸಮಸ್ಯೆಯ ಬಗ್ಗೆ ಅರಿವು ಮೂಡಿಸಿ ಪ್ರಯಾಣಿಕರು ತಡೆಹಿಡಿದ 10ಕ್ಕೂ ಹೆಚ್ಚು ಬಸ್ಗಳಿಂದ ಉಂಟಾಗಿದ್ದ ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡಿ ವಾಹನ ಸಂಚಾರಕ್ಕೆ ಈ ವೇಳೆ ಅನುವು ಕೂಡ ಮಾಡಿಕೊಟ್ರು. ಪಾವಗಡ ಮತ್ತು ಮಧುಗಿರಿ ಕಡೆಯಿಂದ ಬಂದಂತಹ ಸಾರಿಗೆ ಬಸ್ಗಳ ಪ್ರಯಾಣಿಕರ ಸಂಖ್ಯೆ ಹೆಚ್ಚಳವಾದ ಕಾರಣ ಕೊರಟಗೆರೆ ನಗರದಲ್ಲಿ ತಡೆ ಹಿಡಿದು ಪ್ರಯಾಣಿಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕೊರಟಗೆರೆಯ ಬಸ್ಗಳ ಸಮಸ್ಯೆ ಹೇಗಿದೆ ನೋಡಿ. ಸಮಯದ ಅಭಾವದಿಂದ ಕೆಲ ಪ್ರಯಾಣಿಕರು ಆಸ್ಪತ್ರೆಗಳಿಗೆ, ಶಿಕ್ಷಣ ಸಂಸ್ಥೆಗಳಿಗೆ, ಕಂಪನಿಗಳಿಗೆ, ಕೂಲಿ ಕೆಲಸಕ್ಕೆ ತೆರಳಬೇಕಾಗಿದ್ದವರು ಈ ರೀತಿಯಾದಂತಹ ಬೇಸರವನ್ನ ಹೊರಹಾಕಿದ್ರು. ಪ್ರಯಾಣಿಕರ ಮನವಿ ಸ್ವೀಕರಿಸಿದ ಪೊಲೀಸ್ ಠಾಣೆಯ ಪಿಎಸ್ಐ ತೀರ್ಥೇಶ್ ಈ ಬಗ್ಗೆ ನಂತರದಲ್ಲಿ ಮಾಹಿತಿಯನ್ನ ಪಡೆದುಕೊಂಡ್ರು. ಪಟ್ಟಣದಲ್ಲಿ ಸೋಮವಾರ ಕಂಡುಬಂದ ಬಸ್ ಸಮಸ್ಯೆಗೆ ಆಕ್ರೋಶ ಹೊರಹಾಕ್ತಾ ಇದ್ದ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಧಾವಿಸಿ ಪ್ರಯಾಣಿಕರ ಸಮಸ್ಯೆಗೆ ಸ್ಪಂದಿಸಿದ ನಗರ ಪೊಲೀಸ್ ಇಲಾಖೆ ಪಿಎಸ್ಐ ತೀರ್ಥೇಶ್ ತುಮಕೂರು ಕೆಎಸ್ಆರ್ಟಿಸಿ ಡಿಪೋ ಹಾಗೂ ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಶೀಘ್ರವೇ ಬಸ್ ಬಿಡುವಂತೆ ತಿಳಿಸಿ ಪ್ರಯಾಣಿಕರ ಮನವಿಯನ್ನ ಸ್ವೀಕರಿಸಿ ಭರವಸೆಯನ್ನ ನೀಡಿದ್ರು. ಇನ್ನಾದರೂ ಕೊರಟಗೆರೆಗೆ ಬಸ್ಗಳ ಸಮಸ್ಯೆ ಬಗೆಹರಿಯಲಿದೆಯಾ ಕಾದು ನೋಡಬೇಕಾಗಿದೆ.
ಎಲ್ಲ ಬೈಪಾಸಲ್ಲಿ ಹೋಗುತ್ತೆ. 4 ಗಂಟೆಯಿಂದ 6 ಗಂಟೆವರೆಗೂ ಒಂದೇ ಗಾಡಿ ಬಂದಿರೋದು. ಅದು ಫುಲ್ ಪೂರ್ತಿ ರಶ್ಶು.
ಇವ್ರು ಬೈಪಾಸ್ ಅಲ್ಲಿ ಯಾಕೆ ಹೋಗ್ಬೇಕು? ಇಲ್ಲಿ ಕೊರಟಗೆರೆ ಜನ ಇರ್ತಾರೆ ತಾನೆ. ತುಂಬಾಡಿ ಇದೆಲ್ಲ ಸುತ್ತಮುತ್ತ ಜನ ಎಲ್ಲ ಇಲ್ಲಿಗೆ ಬರ್ತಾರೆ. ಬಸ್ ನಿಲ್ಸಲ್ಲ ಎಲ್ಲೂನು ಅಂತ. ಇಲ್ಲೂ ಬಸ್ ನಿಲ್ಸಲ್ಲ, ನಾವ್ ಎಲ್ಲ ಹೋಗ್ಬೇಕು?
ಎಲ್ಲಿಗೆ ಹೋಗ್ಬೇಕಾಗಿದೆ ಈಗ?
ಬೆಂಗಳೂರು ಹೋಗ್ಬೇಕು. ಎಲ್ಲ ಬೆಂಗಳೂರಲ್ಲಿ ಇರೋದು.
ಎಷ್ಟು ಗಂಟೆಯಿಂದ ವೇಟ್ ಮಾಡ್ತಾ ಇದ್ದೀರಾ?
4 ಗಂಟೆಯಿಂದ ವೇಟ್ ಮಾಡ್ತಾ ಇದ್ದೀವಿ ಸರ್. ಒಂದೇ ಗಾಡಿ ಒಳಗೆ ಬಂದಿರೋದು, ಒಂದೇ ಗಾಡಿ ಒಳಗೆ ಬಂದಿರೋದು.
ಏನ್ ಹೇಳ್ತಾರೆ? ಏನ್ ಹೇಳ್ತಾರೆ?
ಅಣ್ಣ, ಬಸ್ ಬಂದು ನಿಲ್ಸಲ್ಲ, ಸೀದಾ
ಏನು? ನಿಲ್ಸೋದೇ ಇಲ್ಲ. ಇಲ್ಲ ಮುಂದಕ್ಕೆ ಹೋಗ್ತಾರೆ, ಇಲ್ಲ ಹಿಂದಕ್ಕೆ ಹೋಗ್ತಾರೆ. ಒಂದು ಮತ್ತೆ ರಶ್ ಅಂತಾರೆ. ಇವ್ರು ಡಿಪೋದವರು, ಮಧುಗಿರಿ ಡಿಪೋ ಇದೆ. ಮಧುಗಿರಿ ಡಿಪೋ ಇಂದ ಎಲ್ಲಿ ಗಾಡಿ ಹಾಕಿದ್ದಾರೆ ನಮ್ಗೆ? ಯಾಕೆ ಹಾಕಿಲ್ಲ ಮಧುಗಿರಿ ಡಿಪೋ ಇಂದ?
ಒಂದೊಂದ್ ಬಸ್ಗೆ ಐದು ಜನ ಹತ್ರನು ಖಾಲಿ ಆಗೋಗ್ತಾರೆ ಜನ.
ಇವರು ಬೈಪಾಸ್ ಅಲ್ಲಿ ಹೋಗ್ಬಾರ್ದು. ಗಾಡಿ ಒಳಗೆ ಬಂದ್ರೆ ಎಲ್ಲ ಸಮಸ್ಯೆ ಇರೋದು. ಐದೈದು ಜನ ಹಾಕೊಂಡಾದ್ರೂ ಹರಿತದೆ. ಒಂದು ಬಸ್ ಜನ ಇಲ್ಲೇ ಇದ್ದಾರೆ ಬೆಂಗಳೂರಿಗೆ ಎಲ್ಲ.
ಸ್ಟಾಪ್ ಇದೆ, ಇದು ಸ್ಟಾಪ್ ಇದ್ರೆ ನಿಲ್ಸಲ್ವಾ ಗಾಡಿಗಳು?
ಸ್ಟಾಪ್ ಇದೆ ಸರ್, ಸ್ಟಾಪ್ ಇದೆ, ನಿಲ್ಸ್ತಾ ಇಲ್ಲ. ಎಲ್ಲ ಬಸ್ಸೇ ಒಳಗೆ ಬರ್ತಾ ಇಲ್ಲ, ಎಲ್ಲ ಬೈಪಾಸ್ ಅಲ್ಲಿ ಹೋಗುತ್ತೆ.
ಎಲ್ಲ ಫುಲ್ ರಶ್ ಆಗಿದೆ.
ಬೈಪಾಸ್ ಅಲ್ಲೇ ಹೋಗ್ತಾ ಇದಾವೆ ಬಸ್ಸು. ಒಂದು ಬಸ್ ಒಳಗಡೆ ಬರ್ತಾ ಇಲ್ಲ. 4 ಗಂಟೆಯಿಂದ ವೇಟ್ ಮಾಡ್ತಾರೆ. ಇದೇ ತರ 15 ದಿವಸದಿಂದ ಹಿಂಗೆ ಹೋಗ್ಬೇಕಂದಾಗ ಫುಲ್ ರಶ್ ಆಗಿ ಅಲ್ಲಿ ನೆಟ್ಟಗೆ ಕೆಳಗಡೆ ಬಿದ್ದು ಅವ್ರ ತಲೆ ಓಪನ್ ಆಗೋದು. ಏನಂದ್ರೆ ಅವ್ರ ಬ್ಯಾಗ್ ತಗಲಾಗಿ ನಿಂತು ಹೋಗಿ ಇಲ್ಲಿ ಹೆಚ್ಚಾಗಿಕ್ಕೆ ಇದಾಗಿತ್ತು.
ನಿಮ್ಮ ಹೆಸರು?
ವಯಸ್ಸಾದವ್ರು ಇರ್ತಾರೆ, ಅವ್ರು.
ಲಕ್ಷ್ಮೀ ಸರ್. ಎಲ್ಲ ಯಾವ ಊರು? ಕುಂಬಾಡಿ.
4 ಗಂಟೆಯಿಂದ ಬಸ್ ಇಲ್ಲ, 4 ಗಂಟೆಯಿಂದ ಬಸ್ ಇಲ್ಲ. ಯಾರು ನಾವು?
ನೀವು ಅನ್ನಂಗಿದ್ರೆ ಡಿಪೋ ಮ್ಯಾನೇಜರು, ಡಿಪೋ ಇವ್ರ ಹತ್ರ ಮಾತಾಡ್ಬಿಡಿ. ಈ ತರ ಹಿಂಗ್ ಗಲಾಟೆ ಮಾಡಿದ್ರೆ ಪರವಾಗಿಲ್ಲ, ಬಸ್ ತಡೆದಿದ್ದಾರೆ ಅಂತ ಏನು ಕಂಪ್ಲೇಂಟ್ ಮಾಡಿ ಬೇಕಾದ್ರೆ ಪರವಾಗಿಲ್ಲ, ಮಾಡಿ ಪರವಾಗಿಲ್ಲ, ಪರವಾಗಿಲ್ಲ.
ಸ್ಟಾಪ್ ಕೊಡೋದಿಲ್ಲ ಇಲ್ಲಿ. ಸ್ಟಾಪ್ ಅಂತಂದ್ರೆ ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ನಿಲ್ಲಿಸ್ತಾರೆ, ಇಲ್ಲ ಬೇಕರಿ ಹತ್ರ ನಿಲ್ಲಿಸ್ತಾರೆ. ಎಲ್ಲ ಬಸ್ಸು ರಶ್ ಇದೆ, ರಶ್ ಇದೆ ಅಂತೇಳಿ ನಿಲ್ಸೋದಿಲ್ಲ. ಕಾಲೇಜ್ ಮಕ್ಕಳಿಗೆಲ್ಲ ತೊಂದರೆ ಆಗ್ತದೆ. ಅದಕ್ಕೋಸ್ಕರ ಇಲ್ಲಿ ಬಸ್ಗಳೆಲ್ಲ ತಡ ಆಗ್ತದೆ.
ಡೈಲಿ ಸಮಸ್ಯೆ ಇದೆ?
ಡೈಲಿ ಸಮಸ್ಯೆ ಇದೆ.
ಜಾಸ್ತಿ ಸೋಮವಾರ.
ಇಲ್ಲಿ ಹಾಸ್ಪಿಟ್ಲ್ಗೆ ಹೋಗೋರು, ಕಾಲೇಜ್ ಮಕ್ಕಳು ಸ್ಕೂಲ್ಗೆ ಹೋಗೋರು ತೊಂದರೆ ಆಗ್ತಿದೆ. ಡ್ಯೂಟಿಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರಿಗೆ ತೊಂದರೆ ಆಗ್ತಿದೆ. 4 ಗಂಟೆಯಿಂದ ಕಾಯ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ. ಬಸ್ಗಳು ವ್ಯವಸ್ಥೆ ಕರೆಕ್ಟಾಗಿಲ್ಲ. ಡಿಪೋದಲ್ಲಿ ಇದೊಂದು ಸ್ವಲ್ಪ ಗಮನ ಹರಿಸ್ಬೇಕು.
ನಿಮ್ಮ ಹೆಸರು?
ರಾಕೇಶ್ ಅಂತ.
ನಾವು 4:30ಗೆ ಬಂದ್ವಿ ಇಲ್ಲಿಗೆ.
ಎಲ್ಲಿಗೆ ಹೋಗ್ಬೇಕು?
ನಮ್ಗಿಂತ ಮುಂಚೆ, ನಾವು ಬರೋಕ್ಕಿಂತ ಮುಂಚೆ ಒಂದ್ ಬಸ್ ಹೋಯ್ತು ಅಂತ ಹೇಳಿದ್ರು. ಸರಿ, ಬಸ್ ಇದಾವೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದೀವಿ.
ನಿಲ್ಲಿಸ್ತಾ ಇಲ್ವಾ ಬಸ್, ಏನಂತ?
ಮತ್ತೆ ಬಸ್ಸುನು ಕಡಿಮೆನೆ ಸರ್. ಪಾವಗಡ ತುಂಬಾ ಜನ ಇರ್ತಾರೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ಹಾಫ್ ಅನ್ ಅವರ್ ಆದ್ರೂ ಒಂದೇ ಬಸ್ಸು. ನೀವು ಹಾಸನ್ ಬೇರೆ ಕಡೆ ನೀವು ಇನ್ನು ಖಾಲಿ ಖಾಲಿ ಹೋಗ್ತಾ ಇರೋದು. 5 ನಿಮಿಷಕ್ಕೂ ಒಂದೊಂದು ಬಸ್ಸು. ಈ ಕಡೆ ಎಷ್ಟು ಜನ ಬರ್ತಾರೆ ಬಸ್ಸುನು ಕಡಿಮೆ, ಮತ್ತೆ ಇಲ್ಲಿ ಸ್ಟಾಪೇ ಕೊಡಲ್ಲ, ಹಂಗೆ ಹೋಗ್ಬಿಡ್ತಾರೆ. ನಾವು ಕೆಲ್ಸಕ್ಕೆ ಹೋಗೋರು ಪಾಪ ಸ್ಕೂಲಿಗೆ, ಅದಕ್ಕೆ 4 ಓ ಕ್ಲಾಕ್ ಎದ್ದು ಬಂದಿದ್ದೀವಿ.
ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳ್ತಾ
ಹಾ, ಇವತ್ತು ಬೇಕಾದ್ರೆ ರಜಾನೇ ಆಗ್ಲಿ ಪರವಾಗಿಲ್ಲ, ನಮ್ಮಿಂದ ನಮಗೂ ಹೆಲ್ಪ್ ಆಗುತ್ತೆ, ಬೇರೆಯವ್ರಿಗೂ ಒಳ್ಳೇದಾಗುತ್ತೆ.
ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರು?
ಕೋಮಲ.